ಯಾರೇ ಆಗಲಿ ಮಂತ್ರಿ ಆಗಲಿ ಸಂಸದರಾಗ್ಲಿ ಶಾಸಕನಾಗಲಿ ಆರ್ಥಿಕ ಸಲಹೆಗಾರನಾಗಲಿ ಏನಾದರೂ ಬಂದು ಹೇಳಿದರೆ ಒಂದು ಕಡೆ ಹೇಳ್ಕೊಂಡು ನೀವು ನಿರ್ಣಯಕ್ಕೆ ಬರಬೇಡಿ ಗೆದ್ದಾದ ನಂತರ ಈ ಗೆದ್ದಿದ ವ್ಯಕ್ತಿ ಈ ಗೆದ್ದವನ ಇದನ್ನಲ್ಲ ಇವನ ಅಣ್ಣ ಇವನ ಜೊತೆಗೆ ಇವನ ಇದನ್ನಲ್ಲ ಇವ ಮಂತ್ರಿ ಇವನು ಇವನ ಜೊತೆಗೆ ಅವನ ಆರ್ಥಿಕ ಸಲಹೆಗಾರದ ಅವ ಗಂಗಾವತಿ ಏನಪ್ಪಾ ಅಂತ ಹೇಳಿದ್ರೆ ತಮ್ಮ ಸಂಸದ ಆತ ಎಲ್ಲ ಹುಡುಕಿನಲ್ಲಿ ಇಟ್ಕೊಂಡ್ಬಿಟ್ಟನ ಆತನೇ ಹೋಗಿ ಆತನೇ ಬಸ್ ಬಿಡಿಸ ಆತನೇ ಜನರಿಗೆ ತುಪ್ಪಸನ ಆತನೇ ಜನಗಳಿಗೆ ಹಾಕ್ಯಾನ ಅಂಥೇಳಿ ರೀಲ್ ಹಾಕಿದ್ದೇ ಹಾಕಿದ್ದು ಹಾಕಿದ್ದೇ ಹಾಕಿದ್ದು ಬರೇ ರೀಲ್ ಮೇಲೆ ನಡೀತಾ ಲೋಕಸಭಾ ಚುನಾವಣೆಯಲ್ಲಿ ನಾನು ಕೂಡ ದುಡಿಸ್ಕೊಂಡು ಗೆದ್ದು ಈ ಥರ ಅವ್ರು ಕ್ಯಾಸೆಟ್ ಹಾಕ್ತಾರೆ ಈ ಹಿಟ್ನಾಳ್ ಕುಟುಂಬ ಅದ್ರ ಜೊತೆಗೆ ಕನಕಗಿರಿ ಆತ ಅದ್ರ ಜೊತೆಗೆ ಯಲ್ಬುರ್ಗದ ಆತ ಇವರೆಲ್ಲ ಬರೀ ಸುಳ್ಳು ಹೇಳ್ತಾರೆ ಬಂಧುಗಳೇ ತಮ್ಮೆಲ್ಲರಿಗೆ ನಮಸ್ಕಾರಗಳು ನಾನು ತಮ್ಮ ಸಾರಿ ಮಾತನಾಡ್ತಾ ಇದ್ದೀನಿ ಮಾಜಿ ಸಚಿವ ಬಂಧುಗಳೇ ನಮ್ಮ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಜನತೆಗೆ ಹಾಗೂ ಕೊಪ್ಪಳ ಜಿಲ್ಲೆಯ ಜನತೆಗೆ ಮತ್ತು ಕೊಪ್ಪಳ ಲೋಕಸಭಾ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ನಮ್ಮ ಜನಗಳಿಗೆ ಒಂದು ವಿಷಯವನ್ನು ತಿಳಿಸೋದು ಬಹಳ ನನಗೆ ಜರೂರು ಅನಿಸಿತ್ತು ಅದಕ್ಕೋಸ್ಕರ ನಾನು ತಮಗೆ ಈ ವಿಷಯ ತಿಳಿಸ್ತಾ ಇದ್ದೀನಿ ಯಾಕಂದರೆ ನನ್ನ ರಾಜಕೀಯ ಜೀವನದಲ್ಲಿ ನಾನು ಯಾವತ್ತೂ ಸಹಿತ ಸತ್ಯವಾಗಿ ಜನರ ಮುಂದೆ ನಡೆದಿದ್ದೇನೆ ಇದ್ದದನ್ನು ಜನಗಳಿಗೆ ಹೇಳಿದ್ದೇನೆ ಹಾಗಾಗಿ ಕಡೆ ಮಾನ್ಯ ಮುಖ್ಯಮಂತ್ರಿಗಳು ಮಾನ್ಯ ಉಪಮುಖ್ಯಮಂತ್ರಿಗಳು ಹಾಗೂ ಪೂಜ್ಯರಾದ ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ರವರು ಕೊಪ್ಪಳ ಜಿಲ್ಲೆ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ ಅದಕ್ಕೆ ನಾನು ಅವರಿಗೆ ತುಂಬಾ ಹೃದಯದಿಂದ ಸ್ವಾಗತಿಸುತ್ತೇನೆ ಅದರ ಜೊತೆಗೆ ನನ್ನ ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ ಇನ್ನೂರ ಮೂವತ್ತೈದು ಬೂತ್ಗಳಿದ್ದಾವೆ ಇನ್ನೂರ ಮೂವತ್ತೈದು ಬೂತ್ಗಳ ಪೈಕಿ ಇನ್ನೂರ ಇಪ್ಪತ್ತ ನಾಲ್ಕು ಬಸ್ಗಳು ಸರ್ಕಾರ ಗ್ರಾಮೀಣ ಅಧಿಕಾರಿಗಳಿಗೆ ಇಯೋಗೆ ಅವರಿಗೆ ಬಸ್ಗಳನ್ನು ವಹಿಸಿದ್ದಾರೆ ಮತ್ತೆ ನಗರ ಕಮಿಷನರ್ಗೆ ಅವರಿಗೆ ಬಸ್ಸುಗಳನ್ನು ವಹಿಸಿದ್ದಾರೆ ಭೂತಿಗೆ ಒಂದು ಬಸ್ಸಿನಂತೆ ಬಿಟ್ಟಿದ್ದಾರೆ ಇದು ಮಾನ್ಯ ಮುಖ್ಯಮಂತ್ರಿಗಳು ಯಾದಿಯಾಗಿ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಪಕ್ಷದ ಕರ್ನಾಟಕ ಪಕ್ಷದ ಕರ್ನಾಟಕ ಕಾಂಗ್ರೆಸ್ ಪಕ್ಷದ ಏನು ಅಧಿಕಾರ ಇದೆ ಆ ಅಧಿಕಾರದಲ್ಲಿ ಇವತ್ತು ಮನೆ ಮುಖ್ಯಮಂತ್ರಿಗಳಿಂದ ಹಿಡಿದು ಎಲ್ಲ ಮಂತ್ರಿಗಳು ಏನು ಚೆನ್ನಾಗಿ ಉತ್ತಮವಾಗಿ ರಾಜ್ಯದಲ್ಲಿ ಏನು ಕೆಲಸ ನಡೆಸ್ತಾ ಇದ್ದಾರೆ ಅದರ ಅಂಗವಾಗಿ ಕೊಪ್ಪಳ ಜಿಲ್ಲೆಗೆ ಸಹಿತ ಕೆಲವೊಂದು ಶಂಕುಸ್ಥಾಪನೆ ಮತ್ತು ಕೆಲವೊಂದು ಉದ್ಘಾಟನೆಗೋಸ್ಕರ ಬರ್ತಾ ಇದ್ದಾರೆ ತಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ ಬಂಧುಗಳೇ ಮುಖ್ಯವಾಗಿರ್ತಕ್ಕಂಥ ವಿಷಯ ಇನ್ನೂರ ಇಪ್ಪತ್ನಾಲ್ಕು ಬಸ್ಗಳು ಗಂಗಾವತಿ ವಿಧಾನಸಭಾ ಕ್ಷೇತ್ರಕ್ಕೆ ಬಿಟ್ಟಿದ್ದು ಅದರಲ್ಲಿ ಜನ ಸೇರಿಸತಕ್ಕಂತ ಜನಗಳಿಗೆ ಫಲಾನು ಕರೆಸಿ ಬಸ್ಸಿನಲ್ಲಿ ಕುಂದರ್ಸ್ತಕ್ಕಂತ ಕೆಲಸ ಆಯಾ ಬೂತ್ನಲ್ಲಿ ಇರ್ತಕ್ಕಂತ ನನ್ನ ಕಾರ್ಯಕರ್ತರು ಅಂದ್ರೆ ನನ್ನ ಕಾಂಗ್ರೆಸ್ಸಿನ ನನ್ನ ಗುರುಪಿನ ಕಾರ್ಯಕರ್ತರು ಅವರು ಮಾಡ್ತಾ ಇದಾರೆ ನಾಡೆ ಇನ್ಶಾ ಅಲ್ಲ ಖಂಡಿತವಾಗೂ ಮಾಡಿ ಅಲ್ಲಿ ಹೋಗ್ತಾರೆ ಜನ ಆದ್ರೆ ವಿಷಯ ಯಾಕೆ ಹೇಳಿದ್ನಂದ್ರೆ ಕೆಲವೊಂದು ಸಂದರ್ಭದಲ್ಲಿ ಕೊಪ್ಪಳ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಏನೋ ಗೆದ್ದಿರ್ತಕ್ಕಂಥ ಕಾಂಗ್ರೆಸ್ಸಿನ ಎದೆ ಏನು ಹೇಳ್ತಾರೆ ನಾಯಕರುಗಳು ಅದ್ಯಾರೇ ಆಗ್ಲಿ ಮಂತ್ರಿ ಆಗಲಿ ಸಂಸದರಾಗಲಿ ಶಾಸಕರಾಗಲಿ ಆರ್ಥಿಕ ಸಲಹೆಗಾರನಾಗಲಿ ಬಂಧುಗಳೇ ಇವ್ರು ಏನ್ ಮಾಡ್ತಾರೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತೆ ಮಾನ್ಯ ಉಪಮುಖ್ಯಮಂತ್ರಿಗಳು ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಎಲ್ಲ ಬಂದಾಗ ನಾವು ಜನಗಳಿಗೆ ವ್ಯಬ್ಸಿ ಕುಂದಿ ಕಳಿಸ್ಬೇಕು ಎಲ್ಲ ಕಾರ್ಯಕ್ರಮ ಆದ ಮೇಲೆ ಇವರೇ ನಮ್ಮ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ಸಿನ ನಾಯಕರು ನಾಳೆ ಬರ್ತಾರೆ ಅವರ ಮುಂದೆ ಇದೇ ಗ್ರೂಪ್ನವರೆಲ್ಲ ಮಾಡ್ತಾರೆ ಗಂಗಾವತಿ ಅನ್ಸಾರಿ ಕಳಿಸಿಲ್ಲ ಗಂಗಾವತಿ ಏನಪ್ಪಾ ಅಂತ ಹೇಳಿದ್ರೆ ನಮ್ಮ ಸಂಸದ ಆತ ಎಲ್ಲ ಟ್ರಿಪ್ನಲ್ಲಿ ಇಟ್ಕೊಂಡ್ಬಿಟ್ಟನ ಆತನೇ ಹೋಗಿ ಆತನೇ ಬಸ್ ಬಿಡಿಸ್ಯಾನ ಆತನೇ ಜನರಿಗೆ ತುಂಬಸಾನ ಆತನೇ ಜನಗಳಿಗೆ ಹುಟ್ಟಾಕ್ಯಾನ ಅಂಥೇಳಿ ರೀಲ್ ಹಾಕಿದ್ದೇ ಹಾಕಿದ್ದು ಹಾಕಿದ್ದೇ ಹಾಕಿದ್ದು ಬರೇ ಕೊಪ್ಪಳ ಜಿಲ್ಲೆಯಲ್ಲಿ ಕಾಂಗ್ರೆಸ್ಸಿನ ಏನು ಗೆದ್ದಿದ್ದಾರೆ ಬರೇ ಜನರುಗಳ ಮುಂದೆ ಎರಡೂವರೆ ವರ್ಷ ಆಯ್ತು ಬರೇ ರೀಲ್ ಹಾಕಿದೆ ಬರೇ ರೀಲ್ ಮೇಲೆ ನಡೀತಾ ಇದೆ ಏನ್ ಸತ್ಯ ಇದೆ ಕೊಪ್ಪಳ ಜಿಲ್ಲೆಯಲ್ಲಿ ಅದು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಕರ್ನಾಟಕ ರಾಜ್ಯದಲ್ಲಿ ಸರಿಯಾಗಿ ಮುಟ್ತಾ ಇಲ್ಲ ಮನೆ ಮುಖ್ಯಮಂತ್ರಿ ಗಮ ಗಮನದಲ್ಲಿ ಸಹಿತ ಸರಿಯಾಗಿ ಬರ್ತಾ ಇಲ್ಲ ಮನೆ ಖರ್ಗೆ ಸಾಹೇಬ್ರ ಗಮನದಲ್ಲಿ ಸಹಿತ ಸರಿಯಾಗಿ ಬರ್ತಾ ಇಲ್ಲ ಎಲ್ಲ ಫಿಲ್ಟರ್ ಮಾಡಿ ಕೊಡ್ತಾ ಇದ್ದಾರೆ ನಾನು ನಮ್ಮ ನಾಯಕರುಗಳಿಗೆ ಹೇಳಲಿಕ್ಕೆ ಬಯಸ್ತೇನೆ ದಯಮಾಡಿ ಇಂಥ ಜನ ಏನಿದ್ದಾರೆ ಜನಗಳಿಗೆ ಮೋಸ ಮಾಡ್ತಕ್ಕಂಥ ಗೆದ್ದಿದ್ದ ಜನ ಗಂಗಾವತಿ ಬಗ್ಗೆ ವಿಶೇಷವಾಗಿ ನಾನು ಬೇರೆ ಜಿಲ್ಲೆ ಕ್ಷೇತ್ರಗಳ ಬಗ್ಗೆ ನಾನು ಹೇಳಕ್ ಹೋಗೋದಿಲ್ಲ ಯಾಕಂದ್ರೆ ಅಲ್ಲಿ ನಾಯಕರುಗಳು ಇರ್ತಾರೆ ಗಂಗಾವತಿ ಕ್ಷೇತ್ರಕ್ಕೋಸ್ಕರ ಯಾರೇ ಆಗಲಿ ಮಂತ್ರಿ ಆಗಲಿ ಸಂಸದರಾಗ್ಲಿ ಶಾಸಕನಾಗಲಿ ಆರ್ಥಿಕ ಸಲಹೆಗಾರನಾಗಲಿ ಏನಾದರೂ ಬಂದು ಹೇಳಿದ್ರೆ ಒಂದು ಕಡೆ ಕೇಳ್ಕೊಂಡು ನೀವು ನಿರ್ಣಯಕ್ಕೆ ಬರಬೇಡಿ ಎರಡು ಕಡೆ ಕೇಳಿ ತಾವು ನಿರ್ಣಯ ತಗೊಳ್ಳಿ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಒನ್ ಸೈಡ್ ಹಿಯರಿಂಗ್ ಸ್ಟಾಪ್ ದಿ ಒನ್ ಸೈಡ್ ಹಿಯರಿಂಗ್ ಟೇಕ್ ಟೂ ಸೈಡ್ ಹಿಯರಿಂಗ್ ದೆನ್ ಗೋ ಫಾರ್ ಡಿಸಿಷನ್ ದಿಸ್ ಈಸ್ ಮೈ ರಿಕ್ವೆಸ್ಟ್ ಅವರ್ ಸ್ಟೇಟ್ ಲೀಡರ್ಸ್ ಅಂಡ್ ಎರಡನೇದು ಮಾನ್ಯ ಬಂಧುಗಳೇ ನಮ್ಮ ಜನ ತಮಗೆ ಯಾಕೆ ಮಾತು ಹೇಳಿದಂದ್ರೆ ಲೋಕಸಭೆ ಚುನಾವಣೆಯಲ್ಲಿ ಎಂ ಪಿ ಚುನಾವಣೆಯಲ್ಲಿ ನಾನು ಈಗೇನೋ ಅಭ್ಯರ್ಥಿ ಗೆದ್ದಿದ್ದಾರೆ ಸೂತಾರಾಮ್ ನಾನು ಅವ್ರಿಗೆ ಮಾಡ್ಲಿಕ್ಕೇನೆ ಇಷ್ಟ ಇದ್ದಿಲ್ಲ ಒಂದೇ ಒಂದು ಓಟು ಸಹಿತ ಏನಪ್ಪ ಅಂದ್ರೆ ಅವ್ರಿಗೆ ಮಾಡ್ಲಿಕ್ಕೆ ಇಷ್ಟ ಇದ್ದಿಲ್ಲ ಆದರೆ ಮಾನ್ಯ ಮುಖ್ಯಮಂತ್ರಿಗಳು ಅವರ ಮುಖ ನೋಡಿ ಅವ್ರಿಗೋಸ್ಕರ ನಾನು ಫೀಲ್ಡ್ನಾಗ ಹಿಡಿದು ನಾವು ಮಾಡಿದ್ದೀವಿ ಹಗಲು ರಾತ್ರಿ ಕೆಲಸ ಮಾಡಿದೆ ದಿವ್ಸ ಸಂಜೆಗೆ ನಾಲ್ಕು ಗಂಟೆಗೆ ಕುಂತರೆ ಮರ ದಿವಸ ಬೆಳಿಗ್ಗೆ ಏಳು ಗಂಟೆಗೆ ಎದ್ದು ಹೋಗಿ ಟಿಫನ್ ಮಾಡ್ತಿದ್ದೆ ರಾತ್ರಿ ಊಟ ಇಲ್ಲ ರಾತ್ರಿ ಗುಡ್ಗಿಗಡೆ ಹಾಕೊಳ್ಳಿಕ್ಕೆ ಆಗ್ತಿದ್ದಿಲ್ಲ ಅಷ್ಟಕ್ಕೊಂದು ಜನಗಳಿಗೆ ಯಾವ ತರ ಸಂಭಾಳಿಸ್ಬೇಕಾಗಿ ಸಂಭಾಳಿಸಿದೀವಿ ಗೆದ್ರು ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ಎಮ್ ಎಲ್ ಎ ಇಲ್ಲ ಆದರೂ ಅಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಹದಿನೈದು ಸಾವಿರ ಅಂದ್ರೆ ಹದಿನಾರು ಸಾವಿರ ಸಮೀಪ ಸಮೀಪ ನಾವು ಅಲ್ಲಿ ಲೀಡ್ ಕೊಟ್ಟಿದೀವಿ ಬಂದುಗಡೆ ಜನಗಳಿಗೆ ನಾನು ಹೇಳಿಕ್ ಬಯಸ್ತಾ ಇದ್ದೀನಿ ನಾವು ಇಷ್ಟೆಲ್ಲ ಕೆಲಸ ಮಾಡಿದೀವಲ್ಲ ಗೆದ್ದಾದ ನಂತರ ಈ ಗೆದ್ದಿದ ವ್ಯಕ್ತಿ ಈ ಗೆದ್ದವನ ಇದ್ದಾನಲ್ಲ ಇವನ ಅಣ್ಣ ಇವನ ಜೊತೆಗೆ ಇವನ ಇದ್ದಾನಲ್ಲ ಇವ ಮಂತ್ರಿ ಇವನು ಇವನ ಜೊತೆಗೆ ಅವನ ಆರ್ಥಿಕ ಸಲಹೆಗಾರದನ್ನ ಅವ ಇವರೆಲ್ಲ ಸೇರಿಕೊಂಡು ಪ್ಲಾನ್ ಮಾಡ್ಕೊಂಡು ಏನಂದರೆ ಅನ್ಸಾರಿ ಆತಂದು ಇದು ಆಗಬಾರ್ದು ಅಂಥೇಳಿ ಮಾನ್ಯ ಹತ್ರ ಕೆ ಪಿ ಸಿ ಸಿ ಅಧ್ಯಕ್ಷರ ಹತ್ರ ಇಲ್ಲ ಅದು ಅನ್ಸಾರಿ ಒಬ್ಬರೇ ಮಾಡಿದ್ದು ಅಲ್ಲ ಎಲ್ಲಾರು ಮಾಡಿದಕೋಸ್ಕರ ಗೆಲುವಾಗಿದೆ ಅಂತೆ ಹಾಗಾದರೆ ನನಗೆ ಯಾಕೆ ಹೇಳಿದಿರಿ ಕೆಲಸ ಮಾಡಂತ ನಾನು ಸುಮ್ಮನೆ ತಟಸ್ಥನ ನ್ಯೂಟ್ರಲ್ ಆಗ್ತಿದ್ದೆ ಅವ್ನು ಮಾಡಿಕೊಡಿ ಗೆದ್ಕೊಡಿ ಗೊತ್ತಾಗ್ತಿತ್ತು ನಿಮಗೆ ಸೊ ಬಂದು ಕಡೆ ಈ ವಿಷಯ ಯಾಕೆ ನಿಮ್ ಗಮನಕ್ಕೆ ತಂದಿದ್ದೀನಿ ಅಂದ್ರೆ ಲೋಕಸಭಾ ಚುನಾವಣೆಯಲ್ಲಿ ನಾನು ಕೂಡ ದುಡಿಸ್ಕೊಂಡು ಗೆದ್ದು ಈ ತರ ಅವ್ರು ಹೋಗಿ ಕ್ಯಾಸೆಟ್ ಆಗ್ತಾರೆ ಈ ಹಿಟ್ನಾಳ್ ಕುಟುಂಬ ಅದರ ಜೊತೆಗೆ ಕನಗೇರಿ ಆತ ಅದ್ರ ಜೊತೆಗೆ ಯಲಬುರ್ಗದ ಆತ ಇವರೆಲ್ಲ ಬರೀ ಸುಳ್ಳು ಹೇಳ್ತಾರೆ ನನ್ನ ಬಗ್ಗೆ ಇವರು ಒಂದು ಕಾನ್ಸ್ಪಿರಸಿ ಮಾಡಿ ಏನಪ್ಪಾ ಅಂದ್ರೆ ನಾನು ಮುಸ್ಲಿಂ ಇದ್ದೀನಿ ಇವರ ಹಿಂದಿನ ಮುಖವಾಡ ಏನಿದೆ ನಾನು ಮುಸ್ಲಿಂ ಮುಸ್ಲಿಂ ಇದ್ದಿದ್ದಕ್ಕೋಸ್ಕರ ಅವರ ಹೊಟ್ಟೆಯಲ್ಲಿ ಒಟ್ಟಿಗಿಚ್ಚಾಗಿಬಿಟ್ಟು ಅವರು ನನ್ನನ್ನು ತೆಗಿಬೇಕು ಹೇಳಿ ನನ್ನ ಕ್ಷೇತ್ರದಲ್ಲಿರ್ತಕ್ಕಂಥ ಅವರ ಅವರ ಸಮಾಜದವರಿಗೆ ಅನ್ಸಾರಿಗೆ ಮಾಡಬೇಡಿ ಅನ್ಸಾರಿಗೆ ಮಾಡಬೇಡಿ ಯಾರು ನನ್ ಜೊತೆಗಿದ್ರು ಯಾರು ನನ್ನ ಜೊತೆಗಿದ್ದು ನಾನು ಏನು ಕೆಲಸಗಳು ಮಾಡಿ ಕೊಟ್ಟಿದ್ದೀನಿ ಹಿಂದಿನ ದಿನಗಳಿಲ್ಲ ಎಲ್ಲ ಅವ್ರು ಎಲ್ಲರಿಗೇನಪ್ಪ ಅಂತ ಹೇಳಿದ್ರೆ ರಡ್ಡಿಗಳೇನಪ್ಪ ಅಂದ್ರೆ ಇವರು ಟರ್ನ್ ಮಾಡಿದ್ದಾರೆ ರಡ್ಡಿ ಇದೇನು ಓಟ್ ಬ್ಯಾಂಕ್ ಇಲ್ಲ ಗಂಗಾವತಿಯಲ್ಲಿ ಇವರೆಲ್ಲರೂ ಕಲ್ತ್ ಮಾಡಿದ್ದಾರೆ ಮುಂದಿನ ದಿನಗಳಲ್ಲಿ ಇದರ ವಿವರ ಸ್ಪಷ್ಟ ಚಿತ್ರಣವನ್ನು ಇಡೀ ಕೊಪ್ಪಳ ಜಿಲ್ಲೆ ಲೋಕಸಭೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂತ ಎಲ್ಲ ಕ್ಷೇತ್ರಗಳು ಮತ್ತೆ ಸಾಧ್ಯವಾದ್ರೆ ಇಡೀ ಕರ್ನಾಟಕ ರಾಜ್ಯದ ಮುಸಲ್ಮಾನ್ ಬಾಂಧವರಿಗೆ ಈ ತಿಳಿಸ್ತಕ್ಕಂಥ ಕೆಲಸ ನಾನು ಮಾಡ್ತೀನಿ ಬಂಧುಗಳೇ ಇವತ್ತು ತಮಗೆ ಹೇಳಿದ್ದು ಅಷ್ಟೇ ಇನ್ನೂರ ಇಪ್ಪತ್ತನ ಗಾಡಿಗಳು ಗೌರ್ಮೆಂಟ್ನಿಂದ ಬಂದಿದ್ರು ಅದರಲ್ಲಿ ನಾನು ಲಿಸ್ಟ್ ಮಾಡಿ ಆಯಾ ಬೂತ್ನಲ್ಲಿ ನಮ್ಮ ಸಕ್ರಿಯವಾಗಿರ್ತಕ್ಕಂಥ ಪ್ರಾಂಪ್ಡಿ ಇರ್ತಕ್ಕಂಥ ಕಾರ್ಯಕರ್ತರು ಆತನ ಮುಖಾಂತರ ಗಾಡಿಯಲ್ಲಿ ಫಲಾನುಭಾವಿಗಳಿಗೆ ಕುಂದಿರಿಸಿ ಮಾನ್ಯ ಮುಖ್ಯಮಂತ್ರಿ ಕಾರ್ಯಕ್ರಮಕ್ಕೆ ನಾವು ಕಳಿಸ್ತಕ್ಕಂಥ ಕೆಲಸ ಮಾಡ್ತಾಯಿದ್ವಿ ಮಾಡ್ತೀವಿ ಮಾಡ್ತಾಯಿದ್ವಿ ಇದು ತಮ್ಮ ಗಮನಕ್ಕೆ ಇರಲಿ ಸುಳ್ಳು ಹೇಳೋರು ಬಹಳ ಇದಾರೆ ಈ ಗೆದ್ದವರೇ ಸುಳ್ಳು ಹೇಳ್ತಾರೆ ಒಂದ್ ಕ್ಷಣಕ್ಕೆ ಒಂದು ಸೆಕೆಂಡ್ ಈ ಕಡೆ ನೋಡುದ್ರಲ್ಲಿ ಈ ಕಡೆ ಸುಳ್ಳು ಹೇಳ್ಬಿಡ್ತಾರೆ ಈ ಕಡೆ ನೋಡುದ್ರಲ್ಲಿ ಈ ಕಡೆ ಸುಳ್ಳು ಬಿಡ್ತಾರೆ ಹೀಗಾಗಿ ಜನ ನೀವು ಸಹಿತ ಹುಷಾರಿರ್ಬೇಕಂತ ಹೇಳಿ ಈ ವಿಷಯ ತಮ್ಗೆ ತಿಳಿಸಿದೀನಿ ಮಾಕೆ ಮಾನ್ಯ ಮುಖ್ಯಮಂತ್ರಿಗಳು ಮಾಡಿರ್ತಕ್ಕಂಥ ದೊಡ್ಡ ಕೆಲಸ ಕರ್ನಾಟಕ ರಾಜ್ಯದಲ್ಲಿ ಐದು ಗ್ಯಾರಂಟಿಗಳು ಕೊಡೋ ಮುಖಾಂತರ ಏನು ಲ ಇದೇನು ಲಕ್ಷ್ಮೀ ಭಾಗ್ಯ ತುಂಬ ಏನು ನಮ್ಮ ಬಸ್ಗಳಲ್ಲಿ ಉಚಿತವಾಗಿ ಮಹಿಳೆಯರಿಗೆ ಕರ್ನಾಟಕ ರಾಜ್ಯದಲ್ಲಿ ಓಡಾಡಲಿಕ್ಕೆ ಏನು ಇದು ಮಾಡಿದ್ದಾರೆ ಇದು ತುಂಬಾ ಶ್ಲಾಘನೀಯವಾಗಿ ಗಿನ್ನಿಸ್ ಬುಕ್ಸ್ ಆಫ್ ರೆಕಾರ್ಡ್ನಲ್ಲಿ ಇದು ದಾಖಲೆ ಆಗಿದೆ ಇದು ನಾನು ಮನೆ ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳಿಗೆ ಮಾನ್ಯ ಖರ್ಗೆ ಸಾಹೇಬರಿಗೆ ಹಾಗೂ ಕರ್ನಾಟಕ ಸರ್ಕಾರಕ್ಕೆ ನಾನು ಅವ್ರಿಗೆ ಶುಭಾಶಯಗಳನ್ನು ಹೇಳಿಕ್ಕೆ ಬಯಸ್ತೇನೆ ಮಾನ್ಯ ಬಂಧುಗಳೇ ನಾನು ನಮ್ಮ ಜನತೆಗೆ ಈ ವಿಷಯ ತಿಳಿಸಿದ್ದೀನಿ ನೀವು ಗಮನದಲ್ಲಿಟ್ಕೊಳ್ಳಿ ಮುಂದೆ ಮತ್ತೆ ಏನೇನು ಬರುತ್ತೆ ಇವ್ರು ಏನೇನು ಮಾಡ್ತಾರೆ ಎಲ್ಲವನ್ನೂ ತಮ್ಮ ಗಮನಕ್ಕೆ ತರ್ತೇನೆ ಕೊನೆಯದಾಗಿ ಹೇಳಲಿಕ್ಕೆ ಬಯಸ್ತೇನೆ ನಾಳೆ ಆರನೇ ತಾರೀಕಿಗೆ ನಡೀತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳು ಮಾನ್ಯ ಉಪಮುಖ್ಯಮಂತ್ರಿಗಳು ಮಾನ್ಯ ಖರ್ಗೆ ಸಾಹೇಬರು ಮತ್ತು ಕರ್ನಾಟಕ ಸರ್ಕಾರದ ಬೇರೆ ಬೇರೆ ಮಂತ್ರಿಗಳು ಎಲ್ಲರೂ ಆ ಕಾರ್ಯಕ್ರಮ ಬರ್ತಾ ಇದ್ದಾರೆ ಉತ್ತಮ ಅದ್ರ ಬರಲಿ ತೊಂದರೆ ಇಲ್ಲ ಆದರೆ ಬಂಧುಗಳೇ ಮುಸ್ಲಿಂ ಸಮಾಜದವನಾಗಿರ್ತಕ್ಕಂಥ ನಾನು ಮಾಜಿ ಸಚಿವನಾಗಿರ್ತಕ್ಕಂಥ ನಾನು ನನ್ನ ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡಿ ನಾನು ನಮ್ಮ ನಾಯಕರುಗಳ ಹೆಸರು ತಂದಿರತಕ್ಕಂಥ ನಾನು ಕೇವಲ ಮುಸ್ಲಿಂ ಸಮಾಜದವ್ ನಾನು ಇದೀನಂತ ಹೇಳಿಬಿಟ್ಟು ನನಗೆ ಯಾರಿಂದ ಸಹಿತ ಮಾಹಿತಿ ಇಲ್ಲ ಇದು ಹೇಳ್ತಾ ಇದ್ದೀನಿ ತಾವು ತಿಳ್ಕೊಳ್ಳಿ ನನಗೆ ಯಾರಿಂದ ಸಹಿತ ಮಾಹಿತಿ ಇಲ್ಲ ಏನೋ ಜಿಲ್ಲಾಡಳಿತದಿಂದ ಆಗಲಿ ಜಿಲ್ಲಾಧಿಕಾರಿಗಳಾಗಲಿ ಬೇರೆ ಬೇರೆ ಅಧಿಕಾರಿಗಳಾಗಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷ ಆಗಲಿ ಅವ ಮಂತ್ರಿ ಸಂಸದ ಆ ಕೊಪ್ಪಳ ಆ ಎಂ ಎಲ್ ಎ ಈ ಆರ್ಥಿಕ ಸಲಹೆಗಾರ ಇವೆಲ್ಲ ಇಂತೂ ಇನ್ನು ಇನ್ನು ದೂರ ಹುಡಿತು ಹಾಗಾಗಿ ಬಂದುಗಡೆ ನಾನು ಒಂದು ಮುಸ್ಲಿಂ ಸಮಾಜದ ಒಂದು ಲೀಡರ್ ಆಗಿದ್ದಕ್ಕೆ ಇವರು ಯಾರಿಗೂ ಸಹಿತ ಸಹಿಸ್ಕೊಳೋಕ್ಕೆ ಆಗೋದಿಲ್ಲ ಹಾಗಾಗಿ ಈ ವಿಷಯ ತಮ್ಮಗಳ ಗಮನಕ್ಕೆ ಇರಲಿ ಮುಂದಿನ ದಿನಗಳಲ್ಲಿ ಇದರ ಪರಿಣಾಮ ತಾವು ನೋಡಿ ಅಂಥೇಳಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ತಮ್ಮ ಗಮನಕ್ಕೆ ತಂದೀನಿ ಸ್ವಲ್ಪ ಹೆಚ್ಚಿಗೆ ಮ್ಯಾಟ್ರ್ ಸೆಂಟೆನ್ಸ್ ಆಗಿದ್ದರೆ ದಯಮಾಡಿ ತಾವು ಕ್ಷಮಿಸಬೇಕು ತಮ್ಮೆಲ್ಲರಿಗೆ ಧನ್ಯವಾದಗಳು ಜೈ ಹಿಂದ್ ಜೈ ಕರ್ನಾಟಕ ಮಾತೆ